ಹರೇ ಶ್ರೀನಿವಾಸ. ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಶ್ರೀ ಪದುಮನಾಭನ ದೂತ, ಇದು ಏನೋ ಚರಿತ ಶ್ರೀ ಪದುಮನಾಭನ ದೂತ, ಸದಾ ಕಾಲದಲ್ಲಿ ಸರ್ವರ ಹೃದಯಾಂತರ್ಗತ, ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಶ್ರೀ ಪದುಮನಾಭನ ದೂತ, ಇದು ಏನೋ ಚರಿತ ಶ್ರೀ ಪದುಮನಾಭನ ದೂತ, ಸದಾ ಕಾಲದಲ್ಲಿ ಸರ್ವರ ಹೃದಯಾಂತರ್ಗತ, ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಯಂತ್ರೋದ್ಧಾರ. ವಾರಿಧಿ ಘೋಷ್ಪಾದ ನೀರಂತೆ ದಾಟಿದ, ವಾರಿಧಿ ಗೋಷ್ಪಾದ ನೀರಂತೆ ದಾಟಿದ, ಧೀರಯುಗಾಸನ ಧಾರಿಯಾಗಿಪ್ಪುದು. ವಾರಿಧಿ ಗೋಷ್ಪಾದ ನೀರಂತೆ ದಾಟಿದ, ಧೀರಯುಗಾಸನ ಧಾರಿಯಾಗಿಪ್ಪುದು. ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಯಂತ್ರೋದ್ಧಾರ. ದುರುಳ ಕೌರವರನ್ನು ವರಗಧೆಯಲ್ಲಿ ಕೊಂದ, ದುರುಳ ಕೌರವರನ್ನು ವರಗಧೆಯಲ್ಲಿ ಕೊಂದ, ಕರದಲ್ಲಿ ಜಪಮಾಲೆ ಧರಿಸಿ ಅಣಿಸುವುದು. ದುರುಳ ಕೌರವರನ್ನು ವರಗಧೆಯಲ್ಲಿ ಕೊಂದ, ಕರದಲ್ಲಿ ಜಪಮಾಲೆ ಧರಿಸಿ ಅಣಿಸುವುದು. ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಯಂತ್ರೋದ್ಧಾರ.
ಹೀನ ಮತಗಳನ್ನು ವಾಣಿಲಿ ತರಿದಂಥ, ಹೀನ ಮತಗಳನ್ನು ವಾಣಿಲಿ ತರಿದಂಥ ಜ್ಞಾನವಂತನೇ ಹೀಗೆ ಮೌನವ ಧರಿಸಿದ್ದು. ಹೀನ ಮತಗಳನ್ನು ವಾಣಿಲಿ ತರಿದಂಥ ಜ್ಞಾನವಂತನೇ ಹೀಗೆ ಮೌನವ ಧರಿಸಿದ್ದು. ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಯಂತ್ರೋದ್ಧಾರ. ಸರ್ವವ್ಯಾಪಕ ನೀನು ಪೂರ್ವಿಕ ದೇವನೇ, ಸರ್ವವ್ಯಾಪಕ ನೀನು ಪೂರ್ವಿಕ ದೇವನೇ, ಶರ್ವನ ಪಿತ ಬಂದಿ ಪರ್ವತ ಸೇರಿದ್ದು. ಸರ್ವವ್ಯಾಪಕ ನೀನು ಪೂರ್ವಿಕ ದೇವನೇ, ಶರ್ವನ ಪಿತ ಬಂದಿ ಪರ್ವತ ಸೇರಿದ್ದು. ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಯಂತ್ರೋದ್ಧಾರ. ಗೋಪಾಲ ವಿಠಲಗೆ ನೀ ಪ್ರೀತಿ ಮಂತ್ರಿಯು, ಗೋಪಾಲ ವಿಠಲಗೆ, ಗೋಪಾಲ ವಿಠಲಗೆ, ಗೋಪಾಲ ವಿಠಲಗೆ ನೀ ಪ್ರೀತಿ ಮಂತ್ರಿಯು, ವ್ಯಾಪಾರ ಮಾಡದೆ ಈ ಪರಿ ಕುಳಿತಿದ್ದು. ಗೋಪಾಲ ವಿಠಲಗೆ ನೀ ಪ್ರೀತಿ ಮಂತ್ರಿಯು, ವ್ಯಾಪಾರ ಮಾಡದೆ ಈ ಪರಿ ಕುಳಿತಿದ್ದು. ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಶ್ರೀ ಪದುಮನಾಭನ ದೂತ, ಇದು ಏನೋ ಚರಿತ ಶ್ರೀ ಪದುಮನಾಭನ ದೂತ, ಸದಾ ಕಾಲದಲ್ಲಿ ಸರ್ವರ ಹೃದಯಾಂತರ್ಗತ. ಇದು ಏನೋ ಚರಿತ ಯಂತ್ರೋದ್ಧಾರ, ಇದು ಏನೋ ಚರಿತ ಯಂತ್ರೋದ್ಧಾರ, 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 ಯಂತ್ರೋದ್ಧಾರ. ಹರೇ ಶ್ರೀನಿವಾಸ.